ಮುದ್ ಮುದ್ದಾಗಿ ಮಾತಾಡೋ, ಪೆದ್ ಪೆದ್ದಾಗಿ ಆಡೋ ಸುನೀಲ ಮತ್ತು ಅಮೃತ ಎಷ್ಟು ಕ್ಯೂಟ್ ಜೋಡಿ ಅಲ್ವಾ? ಭರ್ಜರಿ ಬ್ಯಾಚುಲರ್ ಸೀಸನ್ ಎರಡರಲ್ಲಿ ಸುನಿಲ್ ಜೋಡಿಯಾಗಿ ಮಹಾನಟಿ ಅಮೃತ. ಸುನಿಲ್ ಅಮೃತಗಾಗಿ ಬರೆಯೋ ಕವನಗಳು, ಅಮೃತ ಇವನಿಗಾಗಿ ಕೊಡುವ ಸರ್ಪ್ರೈಸ್ಗಳು, ಒಬ್ರಿಗೊಬ್ರು ಮಗು ತರ ಕಿತ್ತಾಟ ಆಡ್ಕೊಂಡು ಅತ್ಲಾಗ್ ಪ್ರೀತಿಸ್ತಾನೋ ಇಲ್ದೆ ಇತ್ಲಾಗ್ ಫ್ರೆಂಡು ಅಲ್ದೆ ನನಗೆ ನೀನು ನಿನಗೆ ನಾನು ಅನ್ನೋ ಥರ ಇವರ ಕಾರಣದ ಪ್ರೇಮದ ಆಟಗಳು ಎಲ್ಲವೂ ಕೂಡ ನಮ್ಮ ಕರ್ನಾಟಕದ ಜನತೆಗೆ ಅಚ್ಚುಮೆಚ್ಚು. ಹೌದು, ಕರ್ನಾಟಕದ ಜನತೆಗೆ ಇಷ್ಟು ಹತ್ತಿರವಾದ ಈ ಜೋಡಿಗಳಾದ ಲವ್ ಸ್ಟೋರಿದೆ ಎಲ್ಲ ಕಡೆ ಮಾತು. ಏನೋ ಇಬ್ರಿಬ್ರು ಕೂಡ ಬೇಗ ಮದುವೆ ಆಗ್ಲಿ ಅಂತ ಹೇಳೋ ಕೆಲವು ಮಂದಿಗಳು, ಏನೋ ಇವರಿಗೆ ಮದುವೆ ಮಾಡ್ಸೋಕೆ ಅಂತ ರೆಡಿಯಾಗೋ ಇನ್ನೂ ಕೆಲವು ಮಂದಿಗಳು, ಏನೋ ಇಬ್ರಿಬ್ರ ಲವ್ ಸ್ಟೋರಿಗೆ ಬ್ರೇಕ್ ಬೀಳುತ್ತಾ ಇಲ್ಲ ಲವ್ ಸ್ಟೋರಿ ಅಂತ ನಾಟಕ ಮಾಡ್ತಾ ಇದ್ದಾರಾ, ಇಲ್ಲ ಯಾವುದು ಬೇಡ ಅಂತ ಮದುವೆನೇ ಆಗ್ತಾರಾ, ಇಲ್ಲ ಶೋ ಮುಗಿದ್ಮೇಲೆ ದೂರ ಉಳಿತಾರ, ಎಲ್ಲವನ್ನ ಈ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಅದಕ್ಕೂ ಮೊದಲು ನೀವು ಕೂಡ ಈ ಮುದ್ದಾದ ಜೋಡಿ ಮದುವೆ ಆಗ್ಲಿ ಅಂತ ಬಯಸೋದಾದ್ರೆ ತಪ್ಪದೇ ವಿಡಿಯೋವನ್ನ ಲೈಕ್ ಮಾಡಿ. ಹಾಗೆ ನೀವೇನು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ನಮ್ಮನ್ನ ಸಪೋರ್ಟ್ ಮಾಡಿ. ಭರ್ಜರಿ ಬ್ಯಾಚುಲರ್ ಸೀಸನ್ ಟೂ ಸೀಸನ್ ಒನ್ಗಿಂತ ಚೆನ್ನಾಗಿ ಮೂಡಿ ಬರ್ತಾ ಇದೆ. ಜನರ ಮನ್ಸನ್ನ ಕದೀತಾ ಇದ್ದಾರೆ ಭರ್ಜರಿ ಬ್ಯಾಚುಲರ್ ಸೀಸನ್ ಟೂ ಜೋಡಿಗಳು. ಅದರಲ್ಲೂ ಗಗನ ಮತ್ತೆ ಡ್ರೋನ್ ಪ್ರತಾಪ್ ಅವರ ಜೋಡಿ ಮತ್ತು ಸುನಿಲ್ ಮತ್ತೆ ಅಮೃತ ಅವರ ಜೋಡಿ ಕಾಂಪಿಟೇಷನ್ ಅಲ್ಲಿದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇಬ್ಬರ ಜೋಡಿ ಕೂಡ ಅವರ ಅಭಿಮಾನಿ ಬಳಗವನ್ನ ಜಾಸ್ತಿ ಮಾಡ್ತಾನೆ ಇದೆ. ಇನ್ನು ಡ್ರೋನ್ ಪ್ರತಾಪ್ ಮತ್ತು ಗಗನ ಜೋಡಿ ರಗಡಾಗಿ ಕಾಣಿಸ್ಕೊಂಡ್ರೆ, ಸುನಿಲ್ ಮತ್ತೆ ಅಮೃತ ಜೋಡಿ ಲವ್ಲಿ ಕ್ಯೂಟ್ ಆಗಿ ಕಾಣಿಸ್ಕೊಂಡಿದ್ದಾರೆ. ಏನೋ ಒಂದ್ ಕೈ ಜಾಸ್ತಿ ಅಂತ ಇಷ್ಟಪಡೋ ಜೋಡಿ ಅಂದ್ರೆ ಇದು ಸುನಿಲ್ ಮತ್ತೆ ಅಮೃತ ಜೋಡಿ. ಯಾಕಂದ್ರೆ ಕ್ಯೂಟ್ ಕ್ಯೂಟ್ ಆಗಿ ಮುದ್ ಮುದ್ದಾಗಿ ಅಮೃತ ಜನರಿಗೆ ಹತ್ರ ಆದ್ರೆ, ಸುನಿಲ್ ಅವನ ಕವನಗಳಿಂದ, ಅವನ ಹಾಡುಗಳಿಂದ, ಅವನ ಪೆದ್ದು ಪೆದ್ದು ಮುಗ್ಧ ಮುಗ್ಧ ಮನಸ್ಸಿನಿಂದ ಜನರಿಗೆ ಹತ್ರವಾಗಿದ್ದಾನೆ. ಇನ್ನು ಇವರ ಜೋಡಿ ಬರೀ ರೀಲ್ ಲೈಫ್ ಅಲ್ಲಿ ಅಲ್ಲ, ರಿಯಲ್ ಲೈಫ್ ಅಲ್ಲೂ ಕೂಡ ಕ್ಯೂಟ್ ಆಗಿದೆ. ಹೌದು, ಅಮೃತ ಸುನಿಲ್ ಆನ್ ಸ್ಕ್ರೀನ್ ಅಲ್ಲಿ ತುಂಬಾ ಮುಗ್ಧವಾಗಿ ಲವ್ ಮಾಡ್ತಿಲ್ಲ ಮಾಡ್ತಿಲ್ಲ ಅನ್ಕೊಂಡೆ ಲವರ್ಸ್ಗಿಂತ ಹೆಚ್ಚಾಗಿ ಲವ್ ಮಾಡ್ಕೊಂಡ ಜೋಡಿ ಸುನಿಲ್ ಮತ್ತೆ ಅಮೃತ. ಹೌದು, ಟಾಮ್ ಅಂಡ್ ಜೆರಿಗಿಂತ ಹೆಚ್ಚು, ರೋಮಿಯೋ ಜೂಲಿಯಟ್ಗಿಂತ ಕಮ್ಮಿ ಪ್ರೇಮಲೋಕದಲ್ಲಿ ಮನಸ್ಸಿನ ನೋಟ, ಆದ್ರೆ ಸ್ನೇಹಲೋಕದಲ್ಲಿ ಹೆಸರಿನ ಪಾಠ. ಹೀಗೆ ಹೇಳ್ಕೊಂಡೆ ಆನ್ ಸ್ಕ್ರೀನ್ ನಲ್ಲಿ ತಮ್ಮ ಲವ್ ಸ್ಟೋರಿನ ಗೊತ್ತೋ ಗೊತ್ತಿಲ್ಲದೇನೋ ಮುಂದುವರಿಸ್ತಾ ಇದ್ದಾರೆ ಸುನಿಲ್ ಮತ್ತು ಅಮೃತ. ಇನ್ನು ಯಾರ ಕಣ್ಣು ತಪ್ಪಿಸಿದ್ರು ಕೂಡ ಇವರ ಚೆಲ್ಲಾಟದ ಪ್ರೇಮವನ್ನ ಅವರ ಅಭಿಮಾನಿಗಳು ಮತ್ತೆ ವೀಕ್ಷಕರ ಕಣ್ಣಿಂದ ತಪ್ಸೋಕೆ ಸಾಧ್ಯನೇ ಇಲ್ಲ. ಹೌದು, ಅಮೃತ ಮತ್ತೆ ಸುನಿಲ್ ಕೆಮಿಸ್ಟ್ರಿ ನೋಡಿ ಅವರ ಅಭಿಮಾನಿಗಳೇ ಅವರ ಲವ್ ಸ್ಟೋರಿಗೆ ಬುನಾದಿ ಹಾಕಿದ್ದಾರೆ. ನಿಮ್ಮಿಬ್ಬರ ಜೋಡಿ ಸೂಪರ್, ನಿಮ್ಮ ಕಾಂಬಿನೇಷನ್ ಬರೀ ಆನ್ ಸ್ಕ್ರೀನ್ ಅಲ್ಲಿ ಮಾತ್ರ ಅಲ್ಲ, ಆಫ್ ಸ್ಕ್ರೀನ್ ಅಲ್ಲೂ ಕೂಡ ಹೀಗೆ ಇರ್ಲಿ, ನೀವಿಬ್ರು ಪ್ರೀತಿಸಿ ಮದುವೆಯಾಗಿ ಅಂತೆಲ್ಲ ಹೇಳ್ತಾ ಇದ್ದಾರೆ ಇವರ ಫ್ಯಾನ್ಸ್ಗಳು. ಮತ್ತು ಇವರ ಕದ್ದು ಮುಚ್ಚಿ ಪ್ರೇಮದ ಚೆಲ್ಲಾಟಕ್ಕೆ ಬ್ರೇಕ್ ಹಾಕಿ ಇವರಿಗೆ ಮದುವೆ ಮಾಡಿಸೋಕೆ ಮುಂದಾಗಿದ್ದಾರೆ ಅರ್ಜುನ್ ಜನ್ಯಾಜಿ ಹಾಗೂ ಡಿಂಪಲ್ ಕ್ವೀನ್ ರಚಿತಾ ರಾಮ್. ಇನ್ನು ಅಮೃತ ಸುನಿಲ್ ನೀನು ಎಷ್ಟು ಮಿಸ್ ಮಾಡ್ಕೋತಿದ್ಯಾ ಅಂತ ಅಮೃತನ ಕೇಳಿದ್ರೆ ತುಂಬಾ ಮಿಸ್ ಮಾಡ್ಕೋತಿದೀನಿ ಅಂತ ಕ್ಯೂಟ್ ಎಕ್ಸ್ಪ್ರೆಷನ್ ಇಂದ ಹೇಳ್ತಾಳೆ. ಅಷ್ಟೇ ಅಲ್ಲ, ಸುನಿಲ್ ಒಂದು ಎಪಿಸೋಡ್ಗೆ ಬಂದಿಲ್ಲ ಅಂತ ನಾನ್ ಬರಲ್ಲ ಅಂತ ಮತ್ತೆ ವೇದಿಕೆ ಮೇಲೆ ಸರ್ಪ್ರೈಸ್ ಆಗಿ ಬಂದಾಗ ಅಮೃತ ಬಿಕ್ಕಿ ಬಿಕ್ಕಿ ಅಳ್ತಾಳೆ. ಏನೋ ಅಮೃತ ಸುನಿಲ್ಗಾಗಿ ಕವನವನ್ನ ಕೂಡ ಬರ್ದಿದ್ದಾಳೆ. ಕಿವಿ ಹಿಂಡಿ ಕೋತಿ ತರ ತರ್ಲೇನು ಮಾಡ್ತಾಳೆ. ಏನೋ ನಿರಂಜನ್ ನಿನ್ಗೆ ಸುನಿಲ್ ಕಂಡ್ರೆ ಎಷ್ಟಿಷ್ಟ ಅಂತ ಕೇಳಿದ್ರೆ ಜಾಸ್ತಿ ಇಷ್ಟ ಅಂತ ಹೇಳ್ತಾಳೆ. ಏನೋ ಅಮೃತ ಸುನಿಲ್ ನನ್ನ ಅಪ್ಪುಗೆ ಮಾಡ್ತಾಳೆ, ಮಗು ತರ ಕೇರು ಮಾಡ್ತಾಳೆ, ಹೇಗೆ ನಡ್ಕೋಬೇಕು ಅಂತ ಪಾಠನೂ ಮಾಡ್ತಾಳೆ. ಒಟ್ನಲ್ಲಿ ಪ್ರೀತಿಯ ಅಕ್ಕರೆಯ ಬೊಗಸೆಯನ್ನ ಹೃದಯದಲ್ಲಿ ಇಟ್ಕೊಂಡು ಮನಸಾರೆ ಸುನಿಲ್ ಅಂದ್ರೆ ಜಾಸ್ತಿ ಇಷ್ಟ ಅಂತ ಹೇಳ್ತಾಳೆ. ಇದು ಅಮೃತನ ಕತೆ. ಆದ್ರೆ ಇನ್ನು ಸುನಿಲ್ ನನ್ನ ಮಗ ನಿನ್ಗೆ ಅಮೃತ ಅಂದ್ರೆ ಇಷ್ಟನಾ ಅಂತ ಕೇಳಿದ್ರೆ ಹುಡುಗಿ ತರ ನಾಚ್ಕೊಂಡು ಇಲ್ಲ ಇಲ್ಲ ಅನ್ಕೊಂಡೆ ಒಳೊಳಗೇನೆ ಪ್ರೀತಿ ಇರುವ ಕವನವನ್ನ ಹೇಳ್ತಾನೆ. ಆಗಾಗ ಹಾಡಿನ ಮೂಲಕನೂ ಅದನ್ನ ಎಕ್ಸ್ಪ್ರೆಸ್ ಮಾಡ್ತಾನೆ. ಅಷ್ಟೇ ಅಲ್ಲ, ಒಂದು ಸರ್ಪ್ರೈಸ್ ಮೇಲೆ ಸರ್ಪ್ರೈಸ್ ಅನ್ನ ಕೂಡ ಕೊಡ್ತಾನೆ ಇರ್ತಾನೆ. ಯಾರಾದ್ರೂ ಅಮೃತನ ಚುಡಾಯಿಸಿದ್ರೆ ಅವನಿಗಾಗುವ ನೋವನ್ನ ಒಳಗಡೆನೆ ಇಟ್ಕೊಂಡು ತೂರಾಡ್ತಾ ಇರ್ತಾನೆ. ಅದು ಸಾಲದು ಅಂತ ಅವರ ಮೇಲೆ ರೋಪ್ ಕೂಡ ಹಾಕ್ತಾನೆ. ಹೇಗೆ ಹೇಳಲಿ ನನ್ನ ಪ್ರೀತಿ, ಹೇಳಿದ್ರೆ ಕ್ಯಾಮ್ರಾ ಇದೆ, ಹೇಳಲ್ಲ ಅಂದ್ರೆ ಮುದ್ದಾದ ಹುಡುಗಿಗೆ ಮನಸ್ಸು ನೋಯಿಸ್ದಂಗೆ ಆಗತ್ತೆ ಅಂತ ಅಂದ್ಕೊಂಡ ಸುನೀಲ ಹೇಗೋ ಒಂದಿನ ಸ್ವಲ್ಪ ಹೀಗೆ ಇದ್ಬಿಡೋಣ ಇನ್ನೂ ಕೂಡ ಅಂತ ಅಂದ್ಕೊಂಡ ಸುನೀಲ ಇನ್ನು ಸ್ವಲ್ಪ ದಿನ ಬಿಟ್ಟು ಊರ್ಗೆ ಕರ್ಕೊಂಡು ಹೋದ. ಅಮೃತನ ಅಪ್ಪುಗೆಯ ಮುತ್ತು ಇಟ್ಟು ಸ್ವಾತಿ ಮುತ್ತಿನ ಮಳೆಯಲ್ಲಿ ಹೃದಯ ಬಿಚ್ಚಿ ಮಾತನಾಡ್ತಾನೆ. ಅಮೃತನ ಮನಸಾರೆ ಪ್ರೀತಿ ಮಾಡ್ತಾನೆ. ಇದನ್ನೆಲ್ಲ ನೋಡಿದ ಜನ್ಯಾಜಿಗೆ ಒಂದ್ ಡೌಟ್ ಬಂತು. ಹೇಳ್ದೆ ಕೇಳ್ದೆ ಮದುವೆ ಆಗ್ಬೇಡ ಕಣ್ಲಾ, ನನಗ್ ಹೇಳು, ಈ ಲವ್ ಎಲ್ಲ ಬೇಡ, ಒಂದೇ ಒಂದ್ಸಾರಿ ಒಟ್ಟಿಗೆ ಮದ್ವೆ ಮಾಡಿಸ್ಬಿಡ್ತೀನಿ ಅಂತ ಹೇಳ್ತಾರೆ. ಇದಕ್ಕೆ ಸಾಕ್ಷಿಯಾಗಿ ರಚಿತಾ ರಾಮ್ ಕೂಡ ಸುನಿಲ್ನ ಸಪೋರ್ಟ್ಗೆ ನಿಲ್ತಾರೆ. ಏನೋ ರವಿಚಂದ್ರನ್ ಸರ್ ಕೂಡ ನೀವ್ ಏನೇ ಹೇಳಿದ್ರು ನಿಮ್ದು ಪ್ರೇಮಲೋಕದ ಲವ್ ಸ್ಟೋರಿನೇ ಬಿಡ್ರೋ ಅಂತ ಹೇಳ್ತಾರೆ. ಇನ್ನು ಇಷ್ಟೆಲ್ಲ ನಡೆದ ಘಟನೆಗಳನ್ನ ನೋಡಿದ ಅಭಿಮಾನಿಗಳು ಸುನೀಲ ಮತ್ತೆ ಅಮೃತ ಲವ್ ಸ್ಟೋರಿ ಎಂಡ್ ಆಗಿ ಮದುವೆ ಆಗುವ ಕಾಲನೂ ಬರುತ್ತೆ ಅಂತ ಹೇಳ್ತಾರೆ. ಏನೋ ಇನ್ನೊಂದಷ್ಟು ಜನ ಫ್ಯಾನ್ಸ್ ಇದೆಲ್ಲ ಭರ್ಜರಿ ಬ್ಯಾಚುಲರ್ ಸೀಸನ್ ಟೂ ಕಾರ್ಯಕ್ರಮ ನಡೆಯುವ ತನಕ, ಅದಾದ್ಮೇಲೆ ಈ ಲವ್ ಸ್ಟೋರಿ ಎಲ್ಲ ಇರೋದಿಲ್ಲ ಅಂತಾನೂ ಹೇಳ್ತಾರೆ. ಏನು ಕೆಲವು ಫ್ಯಾನ್ಸ್ ಈ ಕೆಮಿಸ್ಟ್ರಿನ ಹೀಗೆ ತಗೊಂಡು ಹೋಗಿ ಮದುವೆ ಆಗೋದಂತೂ ಕಾಯಂ ಅಂತ ಹೇಳ್ತಾ ಇದ್ದಾರೆ. ಇನ್ನು ಸುನೀಲ್ ಮತ್ತೆ ಅಮೃತ ಪೇರ್ ಕ್ಯೂಟ್ ಆಗಿದ್ದು ಇವರು ಆನ್ ಸ್ಕ್ರೀನ್ ನಲ್ಲಿ ಆಫ್ ಸ್ಕ್ರೀನ್ ನಲ್ಲಿ ಎರಡರಲ್ಲೂ ಕೂಡ ಹೀಗೆ ಇರ್ಲಿ ಅಂತ ಅಭಿಮಾನಿಗಳ ಆಶಯವಾಗಿದೆ. ಇನ್ನು ಆದಷ್ಟು ಬೇಗ ಇವರು ಮದುವೆ ಆಗ್ಲಿ, ಎಲ್ರಿಗೂ ಊಟ ಹಾಕಿಸ್ಲಿ ಅಂತ ನಾವು ಕೂಡ ಹಾರೈಸೋಣ.
ಇನ್ನು ಈ ಜೋಡಿ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ? ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.